ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಈ ದಿನ ನಮ್ಮ ಕುವೆಂಪು ಸ್ಕೂಲು KPS ಗುತ್ತಲು ಈ ಒಂದು ಫುಟ್ಬಾಲ್ ಆವರಣದಲ್ಲಿ ಮೈದಾನದಲ್ಲಿ ಜಿಲ್ಲಾ ಮಟ್ಟದ 14 ಮತ್ತು 17, ಅಂಡರ್ 17 ಮತ್ತು ಅಂಡರ್ 14 ಜಿಲ್ಲಾ ಮಟ್ಟದ ಫುಟ್ಬಾಲ್ ನಡೀತಾ ಇದೆ. ಮಂಡ್ಯ ಟೌನಿನ ಅಥವಾ ಮಂಡ್ಯ ಜಿಲ್ಲೆಯ ಎಲ್ಲ ಫುಟ್ಬಾಲ್ ಪ್ರಿಯರು ಬಂದು ಈ ಒಂದು ಆಟವನ್ನು ಕಣ್ತುಂಬ್ಕೋಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಸವಣಸಂದ್ರ ಪಕ್ಕ ಇರುವಂಥದ್ದು ಗುತ್ತಲು ರಸ್ತೆ, ನಮ್ಮ ಸ್ಥಳೀಯರಿಗೆ ಗೊತ್ತಿರ್ತದೆ. ಬೇರೆ ಬೇರೆ ತಾಲೂಕಿನಿಂದ ಬರುವಂಥ ಎಲ್ಲ ಫುಟ್ಬಾಲ್ ಪ್ರಿಯರು ಈಗ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಕ್ರೀಡಾಳುಗಳು ಸಿದ್ಧ ಆಗ್ತಾ ಇದ್ದಾರೆ. 14 ವರ್ಷದ ಒಳಗಿನ ಹಾಗೂ 17 ವರ್ಷದ ಒಳಗಿನ ಜಿಲ್ಲಾ ಮಟ್ಟದ ಫುಟ್ಬಾಲ್ ಪ್ರಾರಂಭ ಆಗ್ತಾ ಇದೆ. ಕುವೆಂಪು ಕ್ರೀಡಾಂಗಣ ಸಿದ್ಧವಾಗಿದೆ. ಎಲ್ಲ ಕ್ರೀಡಾಳುಗಳು ಸಿದ್ಧತೆಯನ್ನು ಮಾಡಿದ್ದಾರೆ. ನನ್ನ ಮಗ ಎರಡನೇ ಬಾರಿಗೆ ಜಿಲ್ಲೆ ಮಟ್ಟದ ಫುಟ್ಬಾಲ್ ಆಡ್ತಾ ಇದ್ದಾನೆ. ಬಹಳ ಖುಷಿ ಇದೆ. ಬನ್ನಿ ಸ್ನೇಹಿತರೆ, ಕ್ರೀಡೆಯನ್ನು ಪ್ರೋತ್ಸಾಹಿಸೋಣ. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಎನ್ನುವ ಹಾಗೆ ಬಹಳ ವಿಶಾಲವಾದ ಫುಟ್ಬಾಲ್ ಕ್ರೀಡಾಂಗಣ ಇದು. 14 ವರ್ಷದ ಒಳಗಿನ ಹಾಗೂ 17 ವರ್ಷದ ಒಳಗಿನ ಜಿಲ್ಲಾ ಮಟ್ಟದ ಫುಟ್ಬಾಲ್ ಪ್ರಿಯರು ಬಂದು ಮತ್ತು ಕ್ರೀಡೆಯನ್ನು ಇಷ್ಟಪಡುವಂಥ ಎಲ್ಲರೂ ಬಂದು ಈ ಫುಟ್ಬಾಲನ್ನು ನೋಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.